ನಮ್ ಡಿಪಾರ್ಟ್ಮೆಂಟ್ ಹೆಂಗ್ ಕೆಲಸ ಮಾಡುತ್ತೆ ಹೆಲ್ತ್ ಡಿಪಾರ್ಟ್ಮೆಂಟ್? ಇವತ್ತಿಷ್ಟು ಸಾವಾಯ್ತಲ್ಲ, ಅದಕ್ಕೆ ಯಾರು ಕಾರಣ? ನಾವು ಬಿರಿ ಕೋರ್ಟ್ ಆರ್ಡ್ರು ಯಾವುದೋ ಏಜೆನ್ಸಿ ಕೊಟ್ಟಿದೆ ಅಂತ ಇದನ್ನೇ ಹೇಳ್ಕೊಂಡು ಕೂತ್ಕೊಂಡ್ರೆ ಈ ಸಾವಿಗೆ ನ್ಯಾಯ ಯಾರು ಕೊಡ್ತಾರೆ? ಅವರ ಬದುಕನ್ನ ಯಾರು ಕೊಡ್ತಾರೆ? ಇವತ್ತು ಇವತ್ತು ಇಷ್ಟೆಲ್ಲ ಘಟನೆ ಆದ್ಮೇಲೆ ನಿನ್ನೆನೂ ಕೂಡ ಗುಲ್ಬರ್ಗಾದಲ್ಲಿ ಒಂದಾಗಿದೆ. ಭಾಗ್ಯಶ್ರೀ ಅನ್ನೋ ಒಂದು ಆ ಹೆಣ್ಮ ಬಾಣಂತಿ ನಿನ್ನೆ ತೀರ್ಕೊಂಡಿದ್ದಾರೆ. ಅಂದ್ರೆ ಆ ಭಾಗ್ಯ ಹೆಸರೈತೆ, ಆ ಭಾಗ್ಯ ಹೆಸರು ಭಾಗ್ಯಶ್ರೀ. ಬದುಕೋ ಭಾಗ್ಯನೂ ಇಲ್ಲ ಇವತ್ತು ಅವ್ರಿಗೆ. ಹೆಸರಿಗೆ ಭಾಗ್ಯ, ಬದುಕೋ ಭಾಗ್ಯನೂ ಇಲ್ಲ ಅವ್ರಿಗೆ. ಶ್ರೀಕಾರ ಹಾಕ್ಬಿಟ್ಟಿದ್ರ. ಸರಣಿ ಇದು ಎಲ್ಲ ಒಂದ್ ಕಡೆ ಆಗಿದ್ರೆ ಈ ಸಮಸ್ಯೆ ಉದ್ಭವ ಆಗ್ತಾ ಇಲ್ಲ, ರಾಜ್ಯವ್ಯಾಪಿ ಆಗ್ತಾ ಇದೆ. ಅದಕ್ಕೋಸ್ಕರ ಸರ್ಕಾರ ಎಚ್ಚರ ಕೊಡ್ಲಿಲ್ಲ. ಈಗ ಸಮಿತಿ ನೇಮಕ ಮಾಡಿದ್ದಾರೆ. ಇಷ್ಟಾದ್ರೂ ಕೂಡ ಲೋಕಾಯುಕ್ತ ಎಸ್ ಪಿ ಅವರು ಹೇಳಿರೋದು ಏನ್ ಹೇಳಿದ್ದಾರೆ ಅಂದ್ರೆ, ಔಷಧಿ ಬಳಕೆ ಅವಧಿ ಮುಗಿದರೂ ಕೂಡ ಔಷಧಿಯನ್ನ ಇಟ್ಕೊಳ್ಳಲಾಗಿದೆ ಅಂತ ಲೋಕಾಯುಕ್ತ ಎಸ್ ಪಿ ರೈಡ್ ಮಾಡಿದಾಗ ಹೇಳಿರೋದು. ರೈಡ್ ಮಾಡಿದಾಗ ಎಸ್ ಪಿ ಹೇಳಿರುವಂಥದ್ದು. ಇಲ್ಲಿ ಇನ್ನೊಂದು, ಪಶ್ಚಿಮ ಬಂಗಾಳದ ಪ್ಯಾರಾಸ್ಯೂಟಿಕಲ್ ಕಂಪನಿ ಸರಬರಾಜು ಮಾಡಿದ ಐವಿ ಗ್ಲೂಕೋಸ್ ದ್ರಾವಣದಿಂದಲೇ ಬಾಣಂತಿಯರ ಸಾವು ಸಂಭವಿಸಿದೆ ಎನ್ನುವುದು ವರದಿಯಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಆಗಿದೆ. ಅಂದರೆ ವರದಿಯಲ್ಲಿ, ಆ ವರದಿಯಲ್ಲಿ ಕೊಟ್ಟಿರೋದನ್ನ ಅದನ್ನ ಸಚಿವರು ಹೇಳ್ತಾರೆ. ಆ ಸರ್ಕಾರ ಆ ಅಂದ್ರೆ ಆ ವರದಿಯಲ್ಲೂ ಕೂಡ ಇದರಿಂದನೇ ಆಗಿದೆ ಅಂತ. ನಾನು ಹೋದಾಗಂತೂ ಡಾಕ್ಟರ್ ಹೇಳಿದ್ದಾರೆ. ಅದು ಎಲ್ಲ ಮೀಡಿಯಾದವರೆಲ್ಲ ಇದ್ರು, ಸುಮಾರು ನೂರು ಜನ ಅಲ್ಲಿದ್ರಿ. ನಾವು ಮುಂದೆ ಹೇಳಿರೋದು ನಮ್ಮ ಈ ದ್ರಾವಣದಿಂದನೇ ಸರ್ ಆಗಿರೋದು, ನಮ್ಮ ಕಡೆಯಿಂದ ಏನು ಪ್ರಾಬ್ಲಮ್ ಆಗಿಲ್ಲ ಅಂತ ಡಾಕ್ಟರ್ಗಳು ನನ್ನ ಹತ್ರ ಬಂದು ವರದಿಯನ್ನ ಕೊಟ್ಟಿದ್ದಾರೆ. ಅದರಿಂದ ಇವತ್ತು ಇದಲ್ದಿರೇನು ಕೂಡ ಈ ದಾವಣಗೆರೆ ಆಸ್ಪತ್ರೆಯಲ್ಲಿ ಕೂಡ ಎಂಟು ತಿಂಗಳಿಂದ ಇಪ್ಪತ್ತೆಂಟು ಬಾಣಂತಿಯರ ಮಹಿಳೆ ಸಾವಾಗಿದೆ ದಾವಣಗೆರೆಯಲ್ಲಿ.